ಅಲ್ಲ ಕಣ್ರಮ್ಮ, ಹಾ ಯಾಕ್ರಮ್ಮ ಹಿಂಗ್ ಜಗಳ ಆಡ್ತಿದ್ದೀರಾ? ನೀವೇನ್ ಹೆಂಗಸ್ರು ಕೆಟ್ಟೋದ್ರ? ಥೂ, ಮಾನ ಮರ್ಯಾದೆ ಐತಾ ನಿಮಗೆ? ಏನ್ ಹೆಂಗಸ್ರು ಕಾಣೆ.
ಅಲ್ಲ ಕಣ್ ಸಾರಪ್ಪ, ನೀವು ಹಿಂಗೆ ಅಂತಿದ್ದೀರಲ್ಲ, ನಾನು ಸುಮ್ಮನೆ ನಿಂತಿದ್ರು ಕೆದಿಕಂಡ್ ಕೆದಿಕಂಡ್ ಜಗಳಕ್ ಬರ್ತಾಳಲ್ಲ, ಸರಿನಾ ನೀವೇ ಹೇಳಿ? ಎಲ್ಲೂ ತಿರ್ಗಾಡಕ್ ಬಿಡೋದಿಲ್ಲ ಕಣ್ ಸಾರಪ್ಪ. ಎಲ್ಲೋದ್ರೂ ಜಗಳಕ್ ಬರ್ತಾಳೆ, ಎಲ್ಲೋದ್ರು ನೀರ್ಗೋದ್ರು ಜಗಳಕ್ ಬರ್ತಾಳೆ, ಒಂದ್ ಬಟ್ಟೆ ಒಗ್ಯಕ್ ಹೋದ್ರು ಜಗಳಕ್ ಬರ್ತಾಳೆ, ಅಂಗಡಿಗೆ ಹೋದ್ರು ಜಗಳಕ್ ಬರ್ತಾಳೆ, ಎಲ್ಲೋದ್ರೂ ಬಿಡೋದಿಲ್ಲ. ಇಲ್ಲ ಕಣ್ ಸಾರಪ್ಪ, ಇವಳೆ ನಾನು ಎಲ್ಲೋದ್ರೂ ಕೆದಿಕಂಡ್ ಕೆದಿಕಂಡ್ ಜಗಳಕ್ ಬೀಳೋದು. ಇವಳೆ ಕಣ್ ಸಾರಪ್ಪ, ಇವಳು ಸುಳ್ಳು ಹೇಳ್ತಾವಳೆ. ಸುಳ್ಳು ಹೇಳಕ್ಕೆ ನಾನೇ ನೀನ್ ಅನ್ಕೊಬಿಟ್ಟಿದ್ಯಾ? ನಿನ್ನಂಗ್ ನಂಗೆ ಸುಳ್ಳು ಹೇಳಕ್ ಬರಕಿಲ್ಲ ಕಂತ ಹೋಗು. ಓಹೋ ದೊಡ್ಡ ಸತ್ವಂತೆ ಅವಳು, ಪಾಪ ಮಗಿಗೆ ಏನು ಗೊತ್ತಾಗೋದಿಲ್ಲ. ಹಿಂಗೆ ಮಾತಾಡ್ಕೊಂಡು ನಿಂತಿರು ನೋಡು ಹೆಂಗ್ ಮಾಡಿ ಕಳಿಸ್ತೀನಿ ಅಂತ. ಈಗ ಬಿಟ್ಟಿರೋದಲ್ಲ, ಇನ್ನು ಬಿಟ್ಟು ಕಳಿಸ್ತೀನಿ. ಏನು ಸಾರಪ್ಪ ಅವರೇ ಅನ್ಬಿಟ್ಟು ಮರ್ಯಾದೆ ಕೊಡ್ತಿದ್ದೀನಲ್ಲ, ಅದಿಕ ಅದಿಕಮ್ಮಿ ಏನ್ ಮಾಡಿಯಾ? ಏನ್ ಹೊಡ್ದಿಯಾ? ಏನ್ ಮಾಡಿಯಮ್ಮಿ ನೀನು? ಹೊಡಿಯಮ್ಮಿ, ನಾನು ನೋಡ್ತೀನಿ, ನಾನು ಹೆಂಗ್ ಬಿಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ ಇವಳಿಗೆ. ನೋಡಿ ಸರಪ್ಪ, ಇವಳು ಹೋಗು ಅಂತಿದ್ದೀನಿ ತಾನೆ, ಆ ಹೋಗಕ್ಕೇನ್ ಸರಪ್ಪ ಇವಳಿಗೆ? ಹಿಂಗೆ ಕಣ್ ಸರಪ್ಪ, ಯಾವಾಗ್ಲೂ ಇವಳ್ದು ಹಿಂಗೆ. ಒಳ್ಳೆ ಮಲ್ಲಾಗ್ರು ಬಂದಳಂಗಾಡ್ತಾಳೆ ಕಣ್ ಸರಪ್ಪ ಇವಳು, ಹುಚ್ಚಿ ಹುಚ್ಚಿ ಇವಳು. ಯಾರಮ್ಮಿ, ಯಾರ್ಗಂತಿದ್ಯಮ್ಮಿ? ನಿನ್ನ ಮಾಡ್ತೀನಿ ತಡಿ ಇವಾಗ.
ಥೂ ಥೂ ಥೂ, ಬಾರಮ್ಮ ಈ ಕಡೆಗೆ. ಏನ್ ಹೆಂಗಸ್ರು ಕೆಟ್ಟೋದ್ರ ಕಾಣೆ. ಇಲ್ಲೊಬ್ಬ ಮಾಸ್ಟ್ರು ನಿಂತವ್ರೆ ಅನ್ನೋದ್ನು ಮರ್ತ್ಬಿಟ್ಟು ಹಿಂಗ್ ಆಡ್ತಿದ್ದೀರಲ್ಲ, ಮಾನ ಮರ್ಯಾದೆ ಐತಾ ನಿಮಗೆ?
ಎಲ್ಲೋ ಇವತ್ತು ಎಡ್ದ ಮಗ್ಲಲ್ಲಿ ಎದ್ಬಿಟ್ಟಿದ್ಯಾ ನೀನು, ಅದಕ್ಕೆ ಹಿಂಗ್ ಆಡ್ತಿದ್ದೆ ಕಂತ ಹಾಕು. ಸುಮ್ನಿರಿ ಸರಪ್ಪ ನೀವು, ಇವತ್ತು ಇವಳಿಗೆ ಮಾಡ್ತೀನಿ ಒಂದ್ ಕತೆ.
ಥೂ, ಏನ್ ಕುಲ್ಗೇಟ್ ಹೆಂಗಸ್ರು ಕಾಣೆ. ಏನ್ ಬೀದಿಲ್ ನಿಂತ್ಕೊಂಡ್ ಜಗಳ ಆಡ್ತೀರಲ್ಲ ನೀವು, ಮನ ಮರ್ಯಾದೆ ಇಲ್ವಾ? ನೋಡ್ತಾರೆಲ್ಲ ಏನ್ ಅನ್ಕೋತಾರೆ ಅನ್ನೋ ಎದಾರನೇ ಇಲ್ಲ. ಹೆಂಗಸ್ರಾಗಿ ಬೀದಿಲ್ ನಿಂತು ಜಗಳ ಆಡ್ತವ್ರೆ, ನಿಮ್ ನೋಡೆ ಕಲ್ತ್ಕೊಬಿಡ್ಬೇಕು ಕಂದ್ ಬಿಡಿ ಮಕ್ಕಳು. ಅಮ್ಮವ್ ಗೌರಮ್ಮ ಬರಮೈ ಕಡಿಕೆ, ಏನ್ ಮಾನ ಮರ್ಯಾದೆ ಇಲ್ದಂಗ್ ನಿಂತ್ಬಿಟ್ಟವ್ರೆ. ಬರಮೈ ಕಡಿಕೆ, ಆ ಅಮ್ಮನ ಜೊತೆ ಯಾಕಂಗ್ ಜಗಳಕ್ಕೆ ಹೋದಿಯೇ?
ಅಲ್ಲ ಕಣ್ ಸರಪ್ಪ, ತಪ್ಪಾಗಿದ್ರೆ ಬೇಕಾದ್ರೆ ಉಗಿರಿ ಉಗಿಸ್ಕತೀನಿ. ಇವಳಿಗೆ ಏನ್ ಕೇಳ್ದೆ ಅಂತ ಅನ್ಬಿಟ್ಟು ಹಿಂಗ್ ಆಡ್ತಾವಳೆ ಸರಪ್ಪ. ಬೆಳಗ್ಗೆ ಇವಳುವೆ ಲಕ್ಷ್ಮಮ್ಮನುವೆ ಬಟ್ಟೆ ತೊಳ್ಕೊ ಬರಕ್ ಹೋಗಿದ್ರು ಕಣ್ ಸರಪ್ಪ. ಅಲ್ಲಿಂದ ಬರುವಾಗ ಲಕ್ಷ್ಮಿ ಕುಂಟ್ಕೊಂಡ್ ಕುಂಟ್ಕೊಂಡ್ ಬರ್ತಿದ್ಲು. ಅದಕ್ಕೆ ಯಾಕವ ಏನಾಯ್ತು, ಏನಾರು ಬಿದ್ಲಾ ಅಂತ ಕೇಳಕ್ ಬಂದೆ ಕಣ್ ಸರಪ್ಪ. ಅದೇ ತಪ್ಪಾ? ಅಷ್ಟಕ್ಕೆ ಏನ್ ಹೊಡೆಯಕ್ಕೆ ಬರ್ತಾಳಲ್ಲ ಸರಪ್ಪ, ನಿಮ್ ಕಣ್ಣೆದ್ರಿಗೆ ನೋಡಿ ಸರಪ್ಪ ಹೆಂಗ್ ಹೊಡಿತಾವಳೆ ಅಂತ.
ಅಮ್ಮ ಜಲ್ಸಮ್ಮ ಯಾಕಮ್ಮ, ಹಾ ಅಷ್ಟು ಕೇಳೋದ್ರಲ್ಲಿ ಏನ್ ತಪ್ಪೈತೆ ಅಂತ ಅನ್ಬಿಟ್ಟಂಗ್ ಆಡ್ತಿದ್ಯಾ? ಹಾ ಯಾಕಮ್ಮ?
ಅಲ್ಲ ಕಣ್ ಸರಪ್ಪ, ಅವಳ ಮಾತು ಕೇಳ್ಕೊಂಡು ನೀವು ನನ್ ಜೊತೆ ಬಂದಿದ್ದೀರಲ್ಲ, ಅವಳು ಎಂತಳು ಅಂತ ನಿಮ್ಗೆ ಗೊತ್ತಿಲ್ವಾ ಸರಪ್ಪ? ನಾನು ಬೆಳಗ್ಗೆ ನಿಂತಿದ್ದೆ ಕಣ್ ಸರಪ್ಪ, ಹೊಲ್ತಕ್ ಹೋಗೋಣ ಅಂತ ಅನ್ಬಿಟ್ಟು. ಇವಳು ಬಂದಳು, ನೆಟ್ಟಿಗೆ ನಾವೇ ಕೇಳ್ಬೇಕು ತಾನೆ, ಯಾಕವ ಲಕ್ಷ್ಮಿ ಬೆಳಗ್ಗೆ ಕುಂಟ್ಕೊಂಡ್ ಕುಂಟ್ಕೊಂಡ್ ಹೋಯ್ತಿದ್ಲಲ್ಲ ಏನಾಯ್ತು ಅಂತ ರಾಗ ಹೇಳ್ಕೊಂಡ್ ಕೇಳ್ತಾವಳೆ ಕಣ್ ಸರಪ್ಪ. ಅದಕ್ಕೆ ನಾನಂದೆ ಬೇಕಾಗಿರೋ ಅವಳನ್ನ ಕೇಳ್ಕೊ ಬರೋಗು ಅಂತ. ಅದಕ್ಕೆ ನೋಡಿ ಸರಪ್ಪ ಇವಳು ಹಿಂಗ್ ಜಗಳ ಆಡ್ತಿರೋದು. ಅಷ್ಟ್ ಅಂದಿದ್ಕೆ ಕಣ್ ಸರಪ್ಪ ಇವಳು, ಆ ಅಯ್ಯೋ ನಿನ್ ಸಂಘ ನೋಡು, ತಿರ್ಕೆ ಸಂಘ ಮಾಡಿದ್ಯಲ್ಲ ಅಂತಾಳಲ್ಲ ಸರಪ್ಪ. ಇವಳ ಮನೆಗೆ ಹೋಯ್ತಿದ್ನ ಸರಪ್ಪ ನಾನು ಇಟ್ಟು ಬಟ್ಟೆಗೆ, ಇವಳು ಯಾಕಂಗ್ ಮಾತಾಡ್ಬೇಕು ನನಗೆ?
ಆಯ್ತು ಬಿಡ್ರಮ್ಮ, ಆಯ್ತು ಬಿಡಿ, ಅದನ್ನೇ ದೊಡ್ಡ ಜಗಳ ಮಾಡ್ಕೊಬಿಡಿ, ಹೋಗಿ ಇನ್ನ ನಿಮ್ ನಿಮ್ ಮನೆಗಳಿಗೆ ಹೋಗಿ.
ಯಾಕೆ ಸರಪ್ಪ ನಿಮ್ ಕಣ್ ಕಾಣಕ್ಕಲ್ವಾ? ಆ ನಮ್ಮನೆ ಮುಂದೆನೆ ನಾನು ನಿಂತಿರೋದು, ಅವಳು ಬಂದ್ಬಿಟ್ಟು ಜಗಳ ಆಡ್ತಿರೋದು ಕಣ್ ಸರಪ್ಪ. ಇಲ್ದೇ ಇರೋ ಜಗಳ ಕೆದಿಕೊಂಡ್ ಬರ್ತಾಳೆ ದಿನಾಲುವೆ.
ಯಾಕಮ್ಮ ಗೌರಮ್ಮ, ಹೋಗ್ರಮ್ಮ ಇನ್ನ. ಏನ್ ನಮ್ಗೆ ನಾಚಿಕೆ ಐತೆ ಕೂತೈತೆ ತಗಿ ನಿಮ್ ಜಗಳ ನೋಡಿ ನೋಡಿ. ಹೋಗ್ರಮ್ಮ ಇನ್ನ ಮನೆಗೆ. ಏನ್ ಹೆಂಗಸ್ರೋ ಕಾಣೆ, ಹಾ ಒಬ್ರು ಮಾಸ್ಟ್ರು ನಿಂತವ್ರೆ ಅನ್ನೋದನ್ನು ಮರ್ಯಾದೆ ಕೊಡ್ದಲ್ಲ ಹೆಂಗ್ ಆಡ್ತಿದ್ದೀರಲ್ಲ, ಥೂ.
ಅಲ್ಲ ಕಣ್ ಸರಪ್ಪ, ನೀವು ಅವಳ ಪರನೇ ಸೇರ್ಕೊಬಿಟ್ರಲ್ಲ, ನಾನು ಕೇಳಿದ ತಪ್ಪ ಸರಪ್ಪ?
ಅಮ್ಮವು, ಆ ಕೇಳೋದ್ ತಪ್ಪು ಅಂತ ಹೇಳ್ತಿಲ್ಲ. ನೀನ್ ಕೇಳೋದಿದ್ರೆ ಹೋಗು, ಆ ಲಕ್ಷ್ಮಮ್ಮನೆ ಕೇಳ್ಕೊ ಹೋಗು. ಈ ಅಮ್ಮಂತಕ್ಕೆ ಯಾಕೆ ಬಂದಿದೀಯೇ? ಹಾ ಇಲ್ದಾರ ಜಗಳ ತಕೊಂಡ್ ನಿಂತ್ಕೊಬಿಡಿ, ಹೋಗ್ರಮ್ಮ. ನೀವೇ ಇಂಥ ಬುದ್ಧಿ ಕಲ್ತ್ಬಿಟ್ರೆ ನಿಮ್ಮ ಮಕ್ಕಳೇ ಅಂತ ಬುದ್ಧಿ ಕಲಿತವ್ರಮ್ಮ? ಹಾ ನೀವು ಒಳ್ಳೆ ಬುದ್ಧಿ ಹೇಳ್ಕೊಡೋರೆ, ನೀವೇ ಹೆಂಗ್ ಬೀದಿಲಿ ನಿಂತು ಜಗಳ ಆಡಿದ್ರೆ ನಾಳೆಗೆ ಅವು ಜಗಳ ಆಡ್ತವೆ.
ಹಂಗ್ ಕೇಳಿ ಸರಪ್ಪ ಅವಳನ್ನ, ಮಾನ ಮರ್ಯಾದೆ ಇಲ್ದೇರಳು ಬಂದ್ಬಿಟ್ಟವಳೆ ಇಲ್ಲಿಗೆ. ಯಾರಿಗಮ್ಮಿ, ಯಾರಿಗ್ ಮಾನ ಮರ್ಯಾದೆ ಇಲ್ಲ? ನಿನಗ್ ಮಾನ ಮರ್ಯಾದೆ ಇಲ್ಲ, ಅದಕ್ಕೆ ಅವಳ ಸಂಘ ಬಿದ್ದಿರೋದ್ ನೀನು. ನಾನು ಯಾರ್ ಸಂಘನಾರು ಬೀಳ್ತೀನಿ, ನಿನ್ಗೇನಮ್ಮಿ? ಹಾ ನಿನ್ಗೇನು? ಏನ್ ನಿನ್ನ ಹತ್ರಕ್ ಬಂದಿದ್ನಾ? ನೋಡಿ ನೋಡಿ ಸರಪ್ಪ, ಯಾವಾಗ್ಲೂ ಹಿಂಗೆ ಆಡ್ತಾಳೆ. ಹಾ ನಾನು ಯಾರ್ ಸುದ್ದಿಗಾರ ಹೋಯ್ತೀನಿ, ಇವಳಿಗೇನ್ ಸರಪ್ಪ, ಇವಳಿಗೆ ಇವಳಿಗೇನ್ ಇವಳ ಮನೇಲಿ ಇರಕ್ ಏನ್ ಕಷ್ಟ?
ಅಮ್ಮ ಗೌರಮ್ಮ, ಸುಮ್ಮನೆ ಹೋಗಮ್ಮ, ಯಾಕೆ ಹಿಂಗೆ ಆಡ್ತಿದ್ಯಾ? ಹೋಗಮ್ಮ ಸುಮ್ಮನೆ. ನನ್ನ ಮಾತಿಗೋಸಿ ಮರ್ಯಾದೆ ಕೊಡೋದಾದ್ರೆ ಹೋಗಮ್ಮ ಸುಮ್ಮನೆ.
ಇಲ್ಲ ಕಣ್ ಸುಮ್ನಿರ ಸರಪ್ಪ, ಇವತ್ತು ಹಾ ಇವತ್ತೇನೋ ಇವಳಿಗೆ ಎಲ್ಲ ಎಡ್ದ ಮಗ್ಳಲ್ಲಿ ಎದ್ಬಿಟ್ಟವಳೆ, ಅದಕ್ಕೆ ಹಂಗ ಆಡ್ತಾವಳ ಕಂತೆ. ಸುಮ್ನಿರಿ ಸರಪ್ಪ, ನಾನು ಅವಳಿಗೆ ಮಾಡ್ತೀನಿ. ಏನ್ ಮಾಡಿಯ ಮಾಡ್ಬಾ ನೋಡೋಣ, ಮಾಡ್ಬಾರಮ್ಮಿ. ಓಹೋ ಹೋ, ಏನೋ ಮಾಡಾಳಂತೆ ಮಾಡಾಳು.
ಅಮ್ಮ ಜಲ್ಜಮ್ಮ, ನಿಂಗಾರು ಬುದ್ಧಿ ಇಲ್ವೇನಮ್ಮ? ಆವಮ್ಮ ಆಡ್ತದೆ ಅನ್ಬಿಟ್ಟು ನೀನು ಆಡ್ತಿದ್ಯಲ್ಲ, ಹೋಗಮ್ಮ ನೀನು ಸುಮ್ಮನೆ ಒಳಿಕೆ. ಏನ್ ಹೆಂಗಸ್ರಮ್ಮ ನೀವು? ಹಾ ಏನು ಹುಸಿನಾರು ಮರ್ಯಾದೆ ಕೊಟ್ಟಿರ ನೀವು? ಥೂ ಥೂ ಥೂ, ನಮ್ಗೆ ನಾಚಿಕೆ ಐತೆ ಕೂತೈತೆ, ಹೋಗ್ರಮ್ಮ ಸುಮ್ಮನೆ.
ನಿಮ್ಗೆ ಗೊತ್ತಾಕಿಲ್ಲ ಕಣ್ ಸುಮ್ನಿರಿ ಸರಪ್ಪ. ಇವಳೇನು ಹೊಸಿ ಹೊಟ್ಟೆ ವರ್ಷಳ ಸರಪ್ಪ, ಹಾದಿಲ್ ಬೀದಿಲ್ ತಿರ್ಗಕ್ ಬಿಡೋದಿಲ್ಲ ಕಣ್ ಸರಪ್ಪ ಇವಳು. ಎಂತ ಕಿತ್ತೋದಾಳೈತಾಳೆ ಗೊತ್ತೇನ್ ಸರಪ್ಪ ಇವಳು? ಹಾದಿಲ್ ಬೀದಿಲಿ ತಿರ್ಗಾಡ್ತಿದ್ರೆ ಹೊಸಿ ಒಂದ್ ಬೈಕೊಂಡ್ ತಿರ್ಗಾಡೋದಿಲ್ಲ ಕಣ್ ಸರಪ್ಪ ಇವಳು. ಇವಳಿಂದ ನಾವೆಲ್ಲೂ ತಿರುಗ್ದಂಗ್ ಆಗೈತೆ.
ಅಮ್ಮ ಬಾರಮ್ಮ ಜಲ್ಜಮ್ಮ, ಹಾ ಆವಮ್ಮಂಗೇನು ಗೊತ್ತಿಲ್ಲ ಅಂದ್ರು ನೀನು ಹಂಗೆ ಆಡ್ತಿದ್ಯಲ್ಲಮ್ಮ, ಬಾರಮ್ಮ, ನನ್ನ ಮಾತಿಗೆ ಹೊಸಿನಾರು ಬೆಲೆ ಕೊಟ್ರಮ್ಮ.
ಬೇಡ ಸುಮ್ನಿರಿ ಸರಪ್ಪ, ಅವಳನ್ ಕರಿಬೇಡಿ, ಅವಳಗ್ ಮಾಡ್ತೀನಿ ನಾನು. ಎಲ್ಲ ಇವತ್ತು ಗ್ರಾಚಾರ ಕೆದಿಕಬಿಟ್ಟೈತ್ಕಂತ ಅವಳ್ದು. ಏನ್ ಮಾಡಿ ಅಮ್ಮಿ? ಹಾ ಮಾಡು ನೋಡೋಣ, ಮಾಡು ನಿನ್ನ ಮಾಡಮ್ಮಿ.
ಅಮ್ಮ ಅಮ್ಮ ಬಂದ್ರಮ್ಮ, ಯಾಕ್ರಮ್ಮ ಹಿಂಗೆ ಆಡ್ತಿದ್ದೀರ? ಥೂ ಅತಗಿ, ನಿಮ್ಗೆ ಯಾರಮ್ಮ ಹೇಳ್ತಾರೆ, ಬನ್ರಮ್ಮ.
ಸುಮ್ನಿರಿ ಸರಪ್ಪ, ನೀವ್ ಯಾಕಂಗ್ ಮಾತಾಡಿರಿ ಮದ್ ಮಧ್ಯಲಿ? ಸುಮ್ನಿರಿ, ಇವತ್ತು ಇವಳು ಮಾಡ್ತೀನಿ.
ಅಮ್ಮ ನೀನಾರು ಬಾರಮ್ಮ ಗೌರಮ್ಮ, ಏ ನೀನ್ ಎಲ್ಲದಕ್ಕಿಂತ ಹೆಚ್ಚು ಬಿಡಮ್ಮ. ಹೊಸಿ ಯಾಕೆ ಹೇಳರು ಅಂತ ಅರ್ಥ ಮಾಡ್ಕೊಳ್ದಲ್ಲ ಹಿಂಗೆ ಆಡ್ತಿದ್ದೀರಲ್ಲ, ಥೂ ನೀವು ಹೆಂಗುಸ್ರೇನ್ರಮ್ಮ? ನಾಲ್ಕು ಜನರು ಪಾಠ ಹೇಳ್ತೀನಿ, ಆ ನನ್ನ ಮಾತೆ ಕೇಳ್ತಿಲ್ವಲ್ಲ ನೀವು ಇನ್ನಂತರು.
ನಿಮ್ಗೆ ಗೊತ್ತಾಕಿಲ್ಲ ಕಣ್ ಸುಮ್ನಿರಿ ಸರಪ್ಪ. ಇವಳಿಗೆ ಇವಳಿಗೆ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ತಡೀರಿ. ಸೀರೆ ಬೇಕ್ರಮ್ಮೋ ಸೀರೆ, ಬಣ್ಣ ಬಣ್ಣದ ಸೀರೆ, ಕಲರ್ ಕಲರ್ ಸೀರೆ. ನಮ್ಮ ಹತ್ರ ಕೆಂಪು ಕಲರ್, ಬಿಳಿ ಕಲರ್, ಹಸಿರು ಕಲರ್ ಸೀರೆಗಳು ದೊರೆಯುತ್ತವೆ. ಮತ್ತು ನಮ್ಮ ಹತ್ರ ಲೆಗ್ಗಿನ್ಸ್ ಪ್ಯಾಂಟ್ಗಳು, ಕುರ್ತಿ ಟಾಪ್ಗಳು ದೊರೆಯುತ್ತವೆ. ಬನ್ನಿ ಮೇಡಮ್, ಬನ್ನಿ ಸರ್, ನಮ್ಮ ಹತ್ರ ಎಲ್ಲವೂ ದೊರೆಯುತ್ತವೆ. ಬನ್ನಿ ಮೇಡಮ್, ಬನ್ನಿ ಸರ್. ಸೀರೆ ಬೇಕ್ರಮೋ ಸೀರೆ, ಸೀರೆ ಬೇಕ್ರಮೋ ಸೀರೆ.
ಸೀರೆ ಜಲ್ಜಿ, ಗೌರಿ. ಅಯ್ಯೋ, ಅದು ಸುಮ್ಮನೆ ಕಣವ, ತಮಾಷೆಗೆ ಹಂಗೆ ಆಡ್ತಿದ್ದಿತ್ತು. ಏನಂತೆ ಅಂತ ಅನ್ಬಿಟ್ಟು. ಬವ್ವ, ಸೀರೆ ತಗೊಳಣ? ಅಯ್ಯೋ ಹ್ಞೂ ಕಣಕ, ನಾನು ಹಂಗೆ ಆಡ್ತಿತ್ತು. ನಡಿಯಕ ತಗೊಳಣ ಬವ್ವ, ಬಿರ್ಬಿರಿನ್ ತಗೊಳಣ. ಆಮೇಲೆ ಒಳ್ಳೊಳ್ಳೆ ಸೀರೆ ಯಾರು ತಗೊಬಿಡ್ತಾರೆ. ಹ್ಞೂ, ನಡಿಯಕ ನಡಿಯಕ, ಆಮೇಲೆ ಯಾರು ತಗೊಬಿಡ್ತಾರೆ.
ಹಾ, ಇಷ್ಟೋ ತನಕ ಜಗಳ ಆಡ್ತಿದ್ರು, ಸೀರೆ ಅಂದ ತಕ್ಷಣ ಎಲ್ಲ ಹಿಂಗ್ ಓಡೋಗ್ಬಿಟ್ರಲ್ಲ. ಹಾ, ಇವ್ರ ಜಗಳ ಬಿಡ್ಸಕ್ ಬಂದ್ಬಿಟ್ಟು ನಾನ್ ಬಕ್ರ ಆಗೋದೆ. ಅಯ್ಯೋ, ಎಷ್ಟೇ ಆದ್ರೂ ಹೆಣ್ಮಕ್ಳಲ್ವಾ, ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ. ನಾವು ಮಧ್ಯದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ಬೇಕಾಯ್ತದೆ. ಸುಮ್ಮನೆ ಐತಿದ್ದನ್ನು ಹೋಗೋದ್ಬಿಟ್ಟು ಇವ್ರ ಜಗಳ ಬಿಡ್ಸಕ್ ಬಂದೆ, ನನಗೆ ಬುದ್ಧಿ ಇಲ್ಲ. ನೋಡಿದ್ರಲ್ರಪ್ಪ ನೀವೇ, ಇವ್ರ ಜಗಳ ಬಿಡ್ಸಕ್ಕಂತ ನಾನು ಬಂದೆ, ಇವ್ರು ನನ್ನ ಕಿವಿಗೆ ಹೂವು ಮುಡ್ಸೋದ್ರು. ನಿಮ್ಮೂರಲ್ಲೂ ಹಿಂಗೆ ಅಂತ ಕಮೆಂಟ್ ಮಾಡಿ ಹೇಳ್ರಪ್ಪ. ಸರಿ ಕಣ್ರಪ್ಪ, ಬರ್ತೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನು ಅನಿಸ್ತದೋ ಅದು ಕಮೆಂಟ್ ಮಾಡ್ರಪ್ಪ.